ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ RAPPER GOPAL MAHARAJ. ಇವತ್ತಿನ high voltage match Punjab versus R C B. ನಮ್ಮ R C B ಇವತ್ತು ಗೆದ್ರೆ ಯಾರು ಪ್ಲೇ ಆಫ್ಗೆ ಹೋಗ್ತಾರೋ ಇಲ್ವೋ ಅದಂತೂ ಗೊತ್ತಿಲ್ಲ, ಆದರೆ ಸೋತ್ರೆ ಮಾತ್ರ ಖಂಡಿತ ಮನೆಗೆ ಹೋಗೇ ಹೋಗ್ತಾರೆ. ಇನ್ನು ನಮ್ಮ R C B ಬಗ್ಗೆ ಮಾತಾಡಬೇಕು ಅಂತಂದರೆ ಕೇವಲ ಒಂದು ಮೂರರಿಂದ ಐದೇ ಐದು ಪರ್ಸೆಂಟು ಪ್ಲೇ ಆಫ್ಗೆ ಹೋಗೋ ಒಂದು ಅವಕಾಶ ಇದೆ. ಅದು ಹೇಗಪ್ಪ ಅಂತಂದರೆ ದೊಡ್ಡ ಪವಾಡನ ನಡಿಬೇಕು. ಆ ದೇವರು ನಮ್ಮ R C B ಮೇಲೆ ಸ್ವಲ್ಪ ಕರುಣೆ ತೋರಿಸ್ಬೇಕು. ನಮ್ಮ ಅಭಿಮಾನಿಗಳ ಅಭಿಮಾನಿಗಳನ್ನ ನೋಡಾದರೂ ಆ ದೇವರು ಕರುಣೆ ತೋರಿಸ್ಬೇಕು. ಹಂಗಾದ್ರೆ ಮಾತ್ರ ನಾವು ಪ್ಲೇ ಆಫ್ಗೆ ಹೋಗೋದಕ್ಕೆ ಚಾನ್ಸ್ ಇರೋದು. ಅದು ಹೇಗಪ್ಪ ಅಂತಂದರೆ ಚೆನ್ನೈಗೆ ಇನ್ನೂ ಮೂರು ಮ್ಯಾಚ್ ಇದೆ. ಅದು ಮೂರು ಮ್ಯಾಚಲ್ಲಿ ಚೆನ್ನೈ ಎರಡು ಮ್ಯಾಚ್ ಸೋತ್ರೆ ನಮಗೆ ಒಳ್ಳೆಯ ಅವಕಾಶ ಇದೆ. ಇಲ್ಲಾಂದರೆ ನಾವು ಖಂಡಿತ ನಾವು ಕೂಡ ಮನೆಗೆ ಹೋಗ್ತೀವಿ. ಆದರೆ ಇವತ್ತಿನ ಮ್ಯಾಚನ್ನ ಇವತ್ತು ಮ್ಯಾಚ್ ಚೆನ್ನೈ ಮೇಲಿದೆ, ಡೆಲ್ಲಿ ಮೇಲಿದೆ, ಪಂಜಾಬ್ ಮೇಲಿದೆ, ಮೂರು ಮ್ಯಾಚ್ ಇದೆ. ಮೂರಕ್ಕೆ ಮೂರು ಮ್ಯಾಚ್ ಗೆದ್ದು, ಅದು ಒಳ್ಳೆ ರನ್ ರೇಟಲ್ಲಿ ಗೆದ್ದು ಚೆನ್ನೈ ಎರಡು ಮ್ಯಾಚ್ ಸೋತ್ರೆ ಮಾತ್ರ ನಮಗೆ ಅವಕಾಶ ಇದೆ. ಇನ್ನು ಲಕ್ನೋ ಲಕ್ನೋ ಕೂಡ ಇದೆ. ಏನು ಮಾಡೋಕ್ಕಾಗಲ್ಲ, ಮುಂದಿನ ಸಲನಾದರೂ ಕಪ್ಪು ನಮ್ಮದೇ ಅಂತ ಹೇಳ್ಬೇಕಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಚೆನ್ನಾಗಿಲ್ಲ, ಟೈಮ್ ಸರಿ ಇಲ್ಲ ಅಂತಾರಲ್ಲ ಹಾಗೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಇವತ್ತಿನ ಮ್ಯಾಚ್ ಮಾತ್ರ ತುಂಬ ಅದ್ಭುತವಾಗಿ ಹೈ ವೋಲ್ಟೇಜ್ ಪಂದ್ಯ. ನಮ್ಮ ಕಡೆ ಇವಾಗ ಸಿರಾಜಣ್ಣ ಮೊದಲೆಲ್ಲ ಗೊತ್ತಲ್ಲ ಹೆಂಗೆ ಇಕ್ಕಿಸ್ಕೊತಿದ್ರು ಅಂತ, ಆದರೆ ಇವಾಗ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಒಳ್ಳೆ ಬೌಲಿಂಗ್ ಕೂಡ ಹಾಕ್ತಾ ಇದ್ದಾರೆ. ಇನ್ನೇನು ಬ್ಯಾಟಿಂಗ್ ಲೈನಪ್ ಅಂತೂ ಅದ್ಭುತವಾಗಿದೆ. ಯಾರು ಯಾವಾಗ ಏನು ಆಡ್ತಾರೋ ಅಂತ ಒಂದು ಗೊತ್ತಾಗಲ್ಲ. ಒಟ್ಟಿನಲ್ಲಿ ಹೊಡಿತಾರೆ, ಚೆನ್ನಾಗಿ ಹೊಡಿತಾರೆ. ನೋಡಬೇಕು ಇವತ್ತು ಇವತ್ತಿನ ಮ್ಯಾಚು ಏನಾಗುತ್ತೆ ಅಂತ ಕಾದು ನೋಡಬೇಕು. ಆದರೆ ಒಂದಂತೂ ಸತ್ಯ, ಅದೇನಪ್ಪ ಅಂತಂದರೆ ನಮ್ಮ R C B management ಮಾಡಿದ ತಪ್ಪು ಏನಪ್ಪ ಅಂತಂದರೆ will ಜಾಕ್ಸ್ನ ಐದು ಮ್ಯಾಚು ಆಡಿಸ್ಲಿಲ್ಲ. ಆಡಿಸಿದ್ರೆ ಅಟ್ಲೀಸ್ಟ್ ಒಂದಾದರೂ ಗೆದ್ದಿರೋರು, ನಮಗೆ ಯಾವುದೇ ರಿಸ್ಕ್ ಕೂಡ ಇರ್ತಿರಲಿಲ್ಲ. ಹದಿನಾರು ಪಾಯಿಂಟ್ ಕರೆಕ್ಟಾಗಿ ಸಿಕ್ಕಿರೋದು, ನಾವು ಹಂಡ್ರೆಡ್ ಪರ್ಸೆಂಟ್ ಪ್ಲೇ ಆಫ್ಗೆ ಹೋಗ್ತಾ ಇದ್ವಿ. ಇದು R C B management ಮಾಡಿದ ತಪ್ಪಿಂದ ನಾವಿವತ್ತು ಅಭಿಮಾನಿಗಳು ತುಂಬ ಬೇಜಾರಾಗಿದೆ. ಯಾಕಂದರೆ ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು ಹೇಳೋದಕ್ಕೆ ಚಾನ್ಸ್ ಇಲ್ದಂಗೆ ನಮ್ಮ R C B team management ಮಾಡಿದೆ ಅಂತ ನಾನು ಹೇಳ್ತೀನಿ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಇನ್ನು ನಮಗೆ ಇನ್ನೊಂದು ಬೇಜಾರೇನಪ್ಪ ಅಂತಂದರೆ ಅಕಸ್ಮಾತ್ ಏನಾದರೂ ಇವ್ರು ಏನಾದರೂ ಸೋತ್ರೆ ನೆಕ್ಸ್ಟ್ ಇಯರ್ ಬರೋವರೆಗೂ ಕಾಯೋದು ಹೆಂಗೆ ಕಾಯೋದಪ್ಪ, ಮತ್ತೆ ಮ್ಯಾಚ್ನ ನೋಡಬೇಕು, ನೋಡೋಕ್ಕಾಗಲ್ಲ. ಇದೊಂದು ನಮ್ಗೆ ಯಾವಾಗಲೂ ಕಾಡ್ತಾ ಇರುತ್ತೆ, ಮತ್ತೊಂದು ವರ್ಷ ಕಾಯಬೇಕಲ್ಲ ಅನ್ನೋದು ನಮ್ಮ R C B ಅಭಿಮಾನಿಗಳಿಗೆ ತುಂಬ ಬೇಜಾರಾದಂತಹ ವಿಚಾರ. ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ ಮತ್ತು ಯಾರು ಸೆಂಚುರಿ ಹೊಡಿತಾರೆ ಅನ್ನೋದನ್ನ ಒಂದು ಕಮೆಂಟ್ಸ್ ಮಾಡಿ. ಜೈ R C B.